First of all ಅರ್ಥ ಮಾಡ್ಕೊಳ್ಳಿ, ಏನಪ್ಪ ಅಂದರೆ ಅದು ಕ್ಲಾಸ್ ಕೋಡ್ ನಾವು ಆಡಬೇಕು ಅಂತ ಆಡಲಿಲ್ಲ. ಅದನ್ನ ತೆಗೆದ್ಬಿಟ್ಟು ಸ್ಟೋರಿ ಆಗಬೇಕು ಅಂತ ಏನಿಲ್ಲ ಅಲ್ಲ. ನಾವೇನಲ್ಲಿ ಗೇಮ್ ಪ್ಲೇ ತೋರ್ಸೋಕ್ಕೋಸ್ಕರ ಬಂದಿಲ್ಲ, ನಾವು ಫನ್ ಮಾಡ್ಕೊಂಡು ಆಡಿದ್ದು. ಅದನ್ನ ತೆಗೆದ್ಬಿಟ್ಟು ನೀವು ಸ್ಟೋರಿ ಹಾಕಿದ್ದೀರಾ, ಸೊ ನೋಡಿದವ್ರು ಏನು ಅನ್ಕೊಳ್ಳಲ್ಲ. ಪ್ಲೀಸ್ ಡಿಲೀಟ್ ಮಾಡಿ ಆ ಸ್ಟೋರಿನ.
ಸೋತ್ ಮೇಲೆ ಎಲ್ಲರೂ ಇದೇ ಥರ ರೀಸನ್ ಹೇಳೋದು. ನಿಮ್ಮಂಥವ್ರು ನಾನು ಎಷ್ಟು ಜನ ನೋಡಿಲ್ಲ.
ಒಡೆ ಏಟ್ಗೆ ಸೇಕಾಗೋಯ್ತೀಯ, ಏನಾಗೋಯ್ತೀಯಲ್ಲ, ಸೇಕಾಗೋಯ್ತೀಯ.
Story.
Hello guys, welcome back to the new another video. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ. ಸೊ ಮುಂದೆ ಚೆನ್ನಾಗಿರ್ತೀರಾ. ಈ ಡೈಲಾಗ್ ಕೇಳಿ ತುಂಬಾ ದಿವಸ ಆಯ್ತಲ್ವಾ? ಹಾ, I am back. Intro ನೋಡ್ಕೊ ಬಂದ್ರೆ ನಿನ್ನೆ ಏನ್ ನಡೀತು ಅಂತ ಹೇಳ್ಬಿಟ್ಟು ಡೈರೆಕ್ಟ್ ಆಗಿ ಹೇಳ್ತೀನಿ ನೋಡಿ. ನಿನ್ನೆ ನಾನು ಮತ್ತೆ ನನ್ನ ಇಬ್ರು ಫ್ರೆಂಡ್ಸ್ ಸಿ ಎಸ್ ಆಡ್ಲಿಕ್ಕೆ ಹೋಗ್ತೀವಿ. ಸಿ ಎಸ್ ಅಲ್ಲಿ ಬಂದ್ಬಿಟ್ಟು ಆಪೋಸಿಟ್ ಅಲ್ಲಿ ನಾಲ್ಕು ಹುಡುಗಿರ್ ಬರ್ತಾರೆ. ಅವ್ರು ಕನ್ನಡದವರು ಅಂತ ನಮ್ಗೆ ಗೊತ್ತೇ ಇರಲ್ಲ. ನಾನ್ ಬಂದ್ಬಿಟ್ಟು ಹೊರಗಡೆ ಇರ್ತೀನಿ, ಮತ್ತೆ ಇನ್ನೊಬ್ರು ವಿಕ್ರಮ್ ಅಂತ ಅವ್ರು ಊಟ ಮಾಡ್ಕೊಂಡು ನಮ್ ಜೊತೆ ಮಾತಾಡ್ಕೊಂಡು ಹಾಗೆ ಆಟ ಆಡ್ತಿರ್ತಾರೆ. ಅಂಡ್ ಇನ್ನೊಬ್ಬ ನನ್ನ ಫ್ರೆಂಡ್ ನಮ್ ಟೀಮ್ ಅಲ್ಲಿ ರ್ಯಾಂಡಮ್ ಆಗಿ ಒಬ್ರು ಅನು ಅಂತ ಬಂದಿರ್ತಾರೆ. ಆ ಹುಡುಗಿನ ಮಾತಾಡ್ತಾ ಟ್ರೈ ಮಾಡ್ತಿರ್ತಾರೆ. ಸೊ ನಾವು ಮ್ಯಾಚ್ ನ ಗೆಲ್ಲಿಕ್ಕಾಗ್ಲಿಲ್ಲ, ಸೋತೋಗ್ಬಿಡ್ತೀವಿ. ಗೆಲುವು ಸೋಲು ಗೇಮ್ ಅಂದ್ಮೇಲೆ ಕಾಮನ್ ಅಲ್ವಾ? ಸೊ ನಾವು ತಲೆ ಕೆಡಿಸ್ಕೊಂಡಿಲ್ಲ, ಲಾಬಿಗೆ ಹೋಗ್ಬಿಟ್ಟು ಡೈರೆಕ್ಟ್ ಆಫ್ಲೈನ್ ಹೋಗ್ತೀನಿ. ಸ್ವಲ್ಪ ಹೊತ್ತು ಬಿಟ್ಟು ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ನೋಡಿದ್ರೆ ಒಂದು ಮೆನ್ಷನ್ ಬಂದಿರುತ್ತೆ. ಏನಪ್ಪಾ ಅಂದ್ರೆ ರೈ ಬ್ರದರ್ಸ್ ಗಿಲ್ಡ್ ಮೆಂಬರ್ ನನ್ ಕೈಯಿಂದ ಓಡಿಸ್ಕೊಂಡು ಹೋದ ಅಂತ ಹೇಳ್ಬಿಟ್ಟು ಆ ಹುಡುಗಿ ಮೆನ್ಷನ್ ಮಾಡಿರ್ತಾಳೆ. ಅವಾಗ ಸಿಟ್ ಬರುತ್ತಾ ಇಲ್ವಾ? ಸೊ ನಾನೇನು ಮಾಡಿಲ್ಲ, ಡೈರೆಕ್ಟ್ ಆಗಿ ಇನ್ಸ್ಟಾಗ್ರಾಮ್ ಹೋದೆ. ಡೈರೆಕ್ಟ್ ಆಗಿ ನಾನು ಆ ಸ್ಟೋರಿಗೆ ಒಂದು ಇಮೋಜಿ ಹಾಕಿ ರಿಪ್ಲೈ ಕೊಡ್ತೀನಿ. ಆ ಕಡೆಯಿಂದ ಏನಾಯ್ತು ಅಂತ ರಿಪ್ಲೈ ಬರುತ್ತೆ. ನಾನು ಲಿಟ್ರಲಿ ಶಾಕ್, ಇವ್ರು ಕನ್ನಡದವರ ಅಂತ. ಆಮೇಲೆ ಒಂದು ವಾಯ್ಸ್ ಮೆಸೇಜ್ ಕಳಿಸ್ತೀನಿ, ಅದನ್ನ ನೀವು ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ಕೇಳಿಸ್ಕೊಂಡ್ರೆ. ಅದಕ್ಕೆ ಈ ಹುಡುಗಿ ಬಂದ್ಬಿಟ್ಟು
ಸೋತ್ ಮೇಲೆ ಎಲ್ಲರೂ ಇದೇ ಥರ ರೀಸನ್ ಹೇಳೋದು. ನಿಮ್ಮಂಥವ್ರು ನಾನು ಎಷ್ಟು ಜನ ನೋಡಿಲ್ಲ.
ಅದಾದ್ಮೇಲೆ ನಾನು ಟೀಮ್ ಕೋಡ್ ಕೊಡಿ ಅಂತ ಕೇಳ್ತೀನಿ. ಬೇಕಿದ್ರೆ ನೀವೇ ಕೊಡಿ ಅಂತ ಟೆಕ್ಸ್ಟ್ ಮಾಡುತ್ತೆ. ಮತ್ತೆ ವೇಟ್ ಅಂತ ಹೇಳ್ಬಿಟ್ಟು ನಾನು ನನ್ನ ಫ್ರೆಂಡ್ ಗ್ರೂಪ್ ಹೋಗ್ಬಿಟ್ಟು ಅಲ್ಲಿ ಟೀಮ್ ಕೋಡ್ ನ ಕೊಡ್ತೀನಿ. ಆಮೇಲೆ ಏನಾಗುತ್ತೆ ಅಂತ ನೀವೇ ವಿಡಿಯೋದಲ್ಲಿ ನೋಡಿ. ಅದಕ್ಕಿಂತ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ವಿಸಿಟ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಕೂಡ ನಮ್ಮ ಬಿ ಜೆಡ್ ಫ್ಯಾಮಿಲಿಗೆ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಆಲ್ ಸೆಟ್ ಮಾಡ್ಕೊಳ್ಳೋದು ಮರಿಬೇಡಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಸೊ ಲೈಕ್ ಮಾಡ್ಕೊಳ್ಳಿ.
ಹಲೋ ವಿಕ್ಕಿ.
ಹಾ ಹೇಳು. ಹಲೋ.
ಆವಾಗಲೇ ನಾನು ನೀನು ಅಲೆಕ್ಸ್ ಎಲ್ಲ ಕ್ಲಾಸ್ ಕೋಡ್ ರ್ಯಾಂಕ್ ಆಡ್ತಿದ್ವಲ್ಲ, ಅವಾಗ ಒಂದು ನಾಲ್ಕು ಹುಡುಗಿರು ಬಂದಿರೋ ನೋಡು ಅಪೋಸಿಟು.
ಹಾ ಹಾ ಬಂದಿದ್ರಲ್ಲ, ಎಂತಾಯ್ತು?
ಆ ಇಮೋಟ್ ಹಾಕ್ತಿದ್ರಲ್ಲ,
ಹಾ ಹಾ ಹಾ.
ಆ ಹುಡುಗಿ ಬಂದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ನನ್ನ I D ಹುಡ್ಕ್ಬಿಟ್ಟು ಸ್ಟೋರಿ ಹಾಕೈತೆ, ಮೆನ್ಷನ್ ಮಾಡಿಬಿಟ್ಟು.
ಯಾವ ಹುಡ್ಗಿ?
ಅದೇ
ಅದ್ರಲ್ಲಿ ಯಾರು ಯಾರೋ ಇದಾರೆ, ನಾಲ್ಕು ಜನ ಯಾರೋ ಇದಾರಲ್ಲ.
ಅದೇ ಜೂಲಿಟ್ ಅಂತ ಇಮೋಟ್ ಆಗ್ತಿತ್ತಲ್ಲ ನಿನಗೆ ನನಗೆಲ್ಲ.
ಓ, ಆ ಹುಡ್ಗಿ.
ಹ್ಞೂ, ಆ ಹುಡುಗಿಗೆ ಮೆನ್ಷನ್ ಮಾಡಿತ್ತಾ, ಅದಕ್ಕೆ ನಾನು ರಿಪ್ಲೈ ಕೊಟ್ಟು ಏನಕ್ಕೆ ಹಾಕಿದ್ದೀರಾ ಅಂತ ಕೇಳಿದ್ರೆ ಅದು ಇದು ಅಂತ ಹೇಳ್ಬಿಟ್ಟು ಜಾಸ್ತಿ ಮಾತಾಡ್ತೈತೆ.
ಹಾ ಹಾ. ಆ, ಹಿಂದಿನ ಕನ್ನಡನ?
ಏ ಕನ್ನಡದವ್ರೆ.
ಕನ್ನಡದವ್ರಾಗ ಹಿಂಗ್ ಮೆನ್ಷನ್ ಮಾಡಿದಾರ?
ಹ್ಞೂ,
ಹಾ ಸರಿ ಸರಿ, ಕರಿ ಹುಡ್ಗಿನ.
ಟೀಮ್ ಕೊಟ್ಟು ಕೊಡ್ಲಾ?
ಮೆಸೇಜ್ ಹಾಕು ನೋಡೋಣ. ಕೊಡು ಕೊಡು, ಟೀಮ್ ಕೊಡು ಕೊಡು. ತಗೋ ಈ ಟೀಮ್ ಕೊಡು ಕೊಡು.
ಓಕೆ ಇರು, ಕೊಟ್ಬಿಟ್ಟು ಬರ್ತೀನಿ.
Five minutes later.
ಆಮೇಲೆ ಏನಾಯ್ತು?
ಇವ್ರೇನಾ?
ಹಾಂ, ಇವರೇ.
ಕನ್ನಡದವ್ರಾ?
ಕನ್ನಡದವ್ರೆ. ನನಗೂ ಗೊತ್ತಿಲ್ಲ, ಶಾಕ್ ಆಯಿತು. ನಾನು ಒಂದು ಇಮೋಜಿ ಹಾಕಿದ್ದೆ, ಅದಕ್ಕೆ ಕನ್ನಡದಲ್ಲೇ ರಿಪ್ಲೈ ಕೊಟ್ಟರು. ಮೈಕ್ ಆನ್ ಮಾಡ್ತಾರ ನೋಡು.
ಹ್ಮ್ ಹ್ಮ್ ಮೈಕ್ ಆನ್ ಮಾಡ್ರಿ.
ಹಾ, ಏನು?
ಯಾವುದೋ ಇದು ಒಳ್ಳೆ ಕುಣಿಗಲ್ ಕುದುರೆ ಇದ್ದಂಗೈತೆ.
ಹಲೋ ಜೂಲಿಟ್, ಏನಕ್ಕೆ ನೀವು ಸ್ಟೋರಿಯಲ್ಲಿ ಹಾಕ್ಬಿಟ್ಟು ಮೆನ್ಷನ್ ಮಾಡಿರೋದು?
ಅದ್ ನನ್ನ ಇಷ್ಟ ಅಲ್ವಾ? ನಾನ್ ಗೆದ್ದಿರೋದಕ್ಕೆ ನಾನು ಹಾಕಿದ್ದೀನಿ.
ಅಲ್ಲ, ನಮ್ಮ ಬಗ್ಗೆ ತಿಳ್ಕೊಂಡು ಏನು ಎಂತ ಗೇಮ್ ಪ್ಲೇ ಹೇಗಿದೆ ಅಂತ ನೋಡಿಬಿಟ್ಟು ಆಮೇಲೆ ಸ್ಟೋರಿ ಹಾಕಬೇಕು. ನಾವು ಸುಮ್ಮನೆ ಸಿ ಎಸ್ ಸ್ಟಾರ್ಟ್ ಮಾಡಿಬಿಟ್ಟು ಹಾಗೆ ಫನ್ ಮಾಡ್ಕೊಂಡು ಆಡ್ತಾ ಇದ್ದೋ. ನೀವು ನೋಡಿದ್ರೆ ಅದನ್ನ ಸೀರಿಯಸ್ ಆಗಿ ತಗೊಂಡೋಗಿ ಸ್ಟೋರಿ ಎಲ್ಲ ಹಾಕಿದ್ದೀರಾ.
ನಿಮ್ ಗೇಮ್ ಪ್ಲೇ ನೋಡಿದ್ನಲ್ಲ ಗೇಮಲ್ಲೇ.
ವಿಕ್ಕಿ ನೋಡೋ ವಿಕ್ಕಿ, ಫುಲ್ ಆ್ಯಟಿಟ್ಯೂಡಲ್ಲಿ ಮಾತಾಡ್ತೈತೆ ಹುಡುಗಿ.
ಅವಾಗ ಆ ಹುಡ್ಗಿ ಅವಾಗ ನಾವು ಊಟ ಮಾಡ್ತಾ ಇದ್ವಿ, ಅವನ್ ಆಚೆ ಇದ್ದ, ಇನ್ನೊಬ್ಬ ಅವನೇನೋ ಮಾಡ್ತಾ ಇದ್ದ, ಸೊ ಅದಕ್ಕೆ ಆಡಕ್ ಆಗ್ಲಿಲ್ಲ. ಹುಡ್ಗಿ ಹೋಗ್ಲಿ ಪಾಪ ಗೆಲ್ಲಿ ಬಿಡು ಅಂತ ಬಿಟ್ಕೊಟ್ರೆ ನೀವ್ ಹಿಂಗೆಲ್ಲ ಮೆನ್ಷನ್ ಮಾಡ್ಕೊಂತೀರಾ. ತಿಳ್ಕೊಂಡ್ ಮಾತಾಡ್ಬೇಕು, ಗೇಮ್ ಪ್ಲೇ ನೋಡ್ಬಿಟ್ಟು ಮಾತಾಡ್ಬೇಕು, ಸುಮ್ ಸುಮ್ನೆ ಮೆನ್ಷನ್ ಮಾಡಬಾರ್ದು ಹಂಗೆಲ್ಲ.
ಗೇಮ್ ಪ್ಲೇ ನೋಡ್ಬಿಟ್ಟೆ ನಾನು ಸ್ಟೋರಿ ಹಾಕಿರೋದು.
ವಿಕ್ಕಿ ವಿಕ್ಕಿ ಸೀರಿಯಸ್ ಆಗಿ ಅವ್ರದ್ದು ಜಾಸ್ತಿನೇ ಆಯಿತು. ಒಂದು ಕೆಲಸ ಮಾಡೋಣ ನಾವು ಆವಾಗಲೇ ನಾಲ್ ಅಲ್ಲ
ಅವರೇ ಬೇಕು, ಆ ನಾಲ್ಕ್ ಜನನೇ ಬೇಕು ನನ್ಗೆ. ಅವ್ರು ನಿಮ್ ಫ್ರೆಂಡ್ಸ ಹಿಂಗ ಅವ್ರ ರ್ಯಾಂಡಮ್ ಪ್ಲೇಯರ್ಸ್
ಫ್ರೆಂಡ್ಸ್
ವಿಕ್ಕಿ,
ಕರಿಬೇಕೀಗ. ಆ
ಅಲ್ಲ, ನಾವು ಆವಾಗಲೇ ಆಟ ಆಡ್ಬೇಕಾದ್ರೆ ನಾವು ಮೂರು ಜನ, ಒಬ್ಬ ರ್ಯಾಂಡಮ್ ಪ್ಲೇಯರ್ ಇದ್ದ. ಟೋಟಲ್ ಆಗಿ ನಾವು ನಾಲ್ಕು ಜನ ಇದ್ಬಿಟ್ಟು ಸೋತೋದು. ಲೈಕ್ ನಾವು ಬೇಕು ಅಂತ ಆಡಲಿಲ್ಲ. ಇವಾಗ ಏನು ಮಾಡೋಣ ಅಂದರೆ ನಾಲ್ಕು ಜನ ಬೇಡ, ನಾವು ಮೂರೇ ಜನ ಸಾಕು, ಇವ್ರು ನಾಲ್ಕು ಜನ ಬರಲಿ.
ಹ್ಮ್ ಅವ್ರ ಅವರೇ ಬೇಕು, ಅವ್ ಆಡ್ದವ್ರೇ ಬೇಕು, ಗೆಲ್ಸ್ಬೇಕು ನೀವು.
ಏ ಆವಾಗಲೇ ಕ್ಲಾಸ್ ಕೋಡ್ ರ್ಯಾಂಕಲ್ಲಿ ಯಾ ಎಷ್ಟು ಜನ ಹುಡುಗಿರು ಬಂದಿದ್ರೆ ಅಷ್ಟು ಜನ ಬರಬೇಕಿಲ್ಲ. ನಾಲ್ಕು ಜನನೂ ಕನ್ನಡದವ್ರೇನಾ?
ಜನನೇ ಇರೋದು. ಎಷ್ಟ್ ಜನ ಬಂದಿದ್ರು ಅನ್ನಕಲ್ಲಿ ಏನಿದೆ? ನಾಲ್ಕೇ ಜನ ತಾನೇ ಆಡಿರೋದು.
ಆಯಿತು, ನಾಲ್ಕು ಜನನೂ ಕನ್ನಡದವರೇ ತಾನೇ?
ಹೌದು, ಕರಿತೀನಿ.
ಹಾಂ, ಅವ್ರನ್ನ ಕರ್ಕೊಬನ್ನಿ. ಇವಾಗ ಹೊಡೆದ್ಬಿಟ್ಟು ಬೇಕಾದ್ರೆ ಸ್ಟೋರಿ ಹಾಕಿ ನಾನೇ ರೀಮೆನ್ಷನ್ ಮಾಡ್ಕೋತೀನಿ.
ಹ್ಮ್ ಸರಿ.
ಹ್ಮ್ ಸ್ಟೋರಿನಾದ್ರು ಹಾಕಿ, ರೀಲ್ಸ್ ಆದ್ರೂ ಮಾಡ್ಕೊಳ್ಳಿ, ಏನಾದ್ರು ಮಾಡ್ಕೊಳ್ಳಿ, ಗೆಲ್ರಿ ನೋಡೋಣ.
ವಿಕಿ, ಅಲೆಕ್ಸ್ನ ಬರಕ್ ಹೇಳ್ತೀಯಾ?
ಏನು ಸರಿ ಇರು, ಅಲೆಕ್ಸಿಗೆ ಕಾಲ್ ಮಾಡ್ತೀನಿ. ನಾವು ಮೂರ್ ಜನ ಆಡೋಣ, ಅವ್ರು ನಾಲ್ಕು ಜನ ಆಗ್ಲಿ.
ಇವ್ರು ಮಾಕಿ ಮಾಯರು ನಿನ್ನ ಫ್ರೆಂಡ ಇವರು?
ಮಾಕಿಮ ಎಕ್ಸಿಟ್ ಆಗು. ಎಕ್ಸಿಟ್. ಹ್ಮ್
ಓಕೆ.
ನಮಸ್ತೆ ಸರ್.
ಏಯ್, ಜೂಲಿಟ್ ಯಾರು ಗೊತ್ತಾಯ್ತಾ ಅಲೆಕ್ಸ್?
ಯಾರ ಗೊತ್ತಿಲ್ಲ.
ಅದೇ ನಾವು ಆವಾಗಲೇ ಕ್ಲಾಸ್ ಕೋಡ್ ರ್ಯಾಂಕ್ ಆಟಾಡ್ಬೇಕಾದ್ರೆ ರ್ಯಾಂಡಮ್ ಆಗಿ ನಾಲ್ಕು ಹುಡುಗಿರು ಬಂದಿದ್ರಲ್ಲ, ಈ ಮೋಟ್ ಆಗ್ತಿತ್ತಲ್ಲ ಹುಡುಗಿ.
ಅದು ಕ್ವೀನ್ ಖುಷಿ ಅಲ್ವಾ? ಹ್ಮ್ ಹ್ಮ್ ಅದೇ Squad.
ಈ ಹುಡುಗಿನೂ ಇತ್ತು ಅದೇ ಸ್ಕ್ವಾಡು.
ಹ್ಮ್ ಹ್ಮ್ ಹೇಳು ಹೇಳು.
ಹಾಂ, ಈ ಹುಡುಗಿ ಬಂದ್ಬಿಟ್ಟು ಏನು ಮಾಡೈತ್ ಗೊತ್ತಾ? ಇನ್ಸ್ಟಾಗ್ರಾಮಲ್ಲಿ ಹೋಗ್ಬಿಟ್ಟು ಸ್ಕ್ರೀನ್ಶಾಟ್ ತಗೊಂಡು ಸ್ಟೋರಿ ಹಾಕೈತೆ ಗುರು, ರೈ ಬ್ರದರ್ಸ್ ಗಿಲ್ಡ್ ಮೆಂಬರ್ನ ಹೊಡೆದಿದ್ದೀನಿ ಹಂಗೆ ಹಿಂಗಂತ.
ಅಯ್ಯೋ ಅಯ್ಯೋ ಬಾಟ್ಗಳು ಹೋಗಪ್ಪ.
No comments.
Vicky, ಹೇಳ್ಬೇಕು ಅಂದ್ರೆ ನಾವು ಸೀರಿಯಸ್ ಆಗಿ ಮ್ಯಾಚ್ ಆಡಲೇ ಇಲ್ಲ. ನೀನು ನೋಡಿದ್ರೆ ಊಟ ಮಾಡ್ಕೊಂಡು ಆಡ್ತಿದ್ದೆ, ನಾನು ನೋಡಿದ್ರೆ ಇಲ್ಲಿ ಔಟ್ ಸೈಡ್ ಇದ್ದೆ. ಅಲೆಕ್ಸ್ ನೋಡಿದ್ರೆ ಅಲ್ಲಿ ಯಾವುದೋ ಅನು ಅಂತ ರ್ಯಾಂಡಮ್ ಪ್ಲೇಯರ್ ಬಂದಿತ್ತಲ್ಲ, ಆ ಹುಡುಗಿಗೆ ಮೈಕ್ ಆನ್ ಮಾಡ್ಸೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ದ. ಆ ಗ್ಯಾಪಲ್ಲಿ ಈ ಹುಡುಗಿರು ಹೊಡೆದ್ಬಿಟ್ಟು ಸ್ಟೋರಿ ಗಿರಿ ಎಲ್ಲ ಹಾಕೊಳ್ಳೋ ಲೆವೆಲ್ಗೆ ಬೆಳೆದ್ಬಿಟ್ಟವ್ರೆ. ಓಕೆ ಓಕೆ, ಮಾತಾಡಿ ಸಾಕು. ಇವಾಗ ಜೋಲಿಟ್ ಇನ್ನು ಮಿಕ್ಕಿರೋ ಮೂರು ಹುಡುಗಿರನ್ನ ಬರಕ್ಕೆ ಹೇಳಿ.
ನೀವು ಮೂರೇ ಜನ ಸಾಕ ಆಡಕ್ಕೆ?
ಮೂರ್ ಜನ ಏನಕ್ಕೆ, ನಮ್ ಇಬ್ರು ತಮ್ಮಂದ್ರೆ ಸಾಕು ನಿಮ್ ನಾಲ್ಕು ಜನ ನೋಡಿಯಕ್ಕೆ. ಅವ್ರಿಬ್ರು ಕೈಲೇ ಹೊಡಿಸ್ತೀನಿ.
ಸಾಕ್ ಸಾಕ್ ಬಿಲ್ಡಪ್ ಕೊಟ್ಟಿದ್ದು, ಬನ್ನಿ ಕಸ್ಟಮರ್ ನೋಡ್ಕೊಳ್ಳೋಣ. ಸರಿ ಬ್ಲೇಜ್, ರಿಕ್ವೆಸ್ಟ್ ತಗೊಂಡಿರಿ, ನಾನು ಹೋಗ್ಬಿಟ್ಟು ಗ್ರೂಪಿಗೆ ಕರಿತೀನಿ.
ಓಕೆ ಓಕೆ, ಕಳ್ಸಿದ್ದೀನಿ ನೋಡಿ. Okay,
Bye, tata, see you.
ಒಂದು ನಿಮಿಷ ಇರೋ, ಬರ್ತೀನಿ.
ಹೇ ಖುಷಿ.
ಹಾ ಹೇಳಿ.
ಅದೇ ಅವಾಗ್ಲೇ ಸಿ ಎಸ್ ರ್ಯಾಂಕ್ ಆಡ್ಬೇಕಾದ್ರೆ ಬಂದಿದ್ರಲ್ಲ ನಮ್ಮ ಅಪೋನೆಂಟ್, ಓಡ್ಸ್ಕೊಂಡ್ ಹೋದ್ರಲ್ಲ, ಏನೋ ಕಸ್ಟಮಿಗೆ ಕರಿತಿದಾರೆ, ಹೋಗೋಣವಾ?
ಹೋಗೋಣ.
ಸರಿ ಸರಿ, ಬೇಗ ಬೇಗ ಕ್ರಿಯೇಟ್ ಮಾಡಿ, ಟೈಮ್ ಇಲ್ಲ.
ನಿಮ್ ಜೊತೆ ಆಡ್ಬೇಕಾ? ನೀವಲ್ವಾ ಆಗ್ಲೇ ನೀವು ಆಡ್ಕೊಂಡ್ ಬರ್ತಾ ಇದ್ದಿದ್ದು?
ಅಮ್ಮ ತಾಯಿ, ಅದು ಬೇಕು ಬೇಕು ಅಂತ ಏನು ಆಡಿಲ್ಲ ನಾವು, ಸುಮ್ಮನೆ ಪಾಪ ಅಂತ ನಾವೇ ಬಿಟ್ಕೊಟ್ಟಿದ್ದು. ಇವಾಗ ಬನ್ನಿ ಕಸ್ಟಮರ್ ಅಷ್ಟೆಲ್ಲ ಮೀಟ್ರ್ ಇದ್ರೆ ಬಂದು ಹೊಡೆದು ತೋರಿಸಿ.
ಹಾ ನೋಡ್ದೆ ನೋಡ್ದೆ, ಆಗ್ಲೇ ನೂಬ್ಗಳ ತರ ಆಡ್ಕೊಂಡ್ ಬರ್ತಿದ್ರಲ್ವಾ?
ಬನ್ನಿ ಬನ್ನಿ, ಕಸ್ಟಮರ್ ತೋರಿಸ್ಕೊಡ್ತೀನಿ.
ಸರಿ ಸರಿ, ಕ್ರಿಯೇಟ್ ಮಾಡಿ.
ಎದೆ ಗಟ್ಟಿ ಐತೆ ಅಂತ ನನ್ನ ಟಚ್ ಮಾಡಕ್ ಬರ್ಬೇಡ. ಕೃಷ್ಣ ನೋಡ್ ಹುಡುಗರು ಎಷ್ಟ್ ಚೆನ್ನಾವ್ರೆ ಅಂತ ಚೆಕ್ ಮಾಡಕ್ ಬರ್ಬೇಡ.
ನಾವು ಕ್ರಿಯೇಟ್ ಮಾಡ್ಬೇಕಾ?
ನಾವೇ ಮಾಡ್ತೀವಿ ಬಿಡಿ, ವೆಯ್ಟ್.
ಏಸಾಗುತ್ತೆ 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 ಗೈಸ್.
Triple takedown.
ಅವ್ರು ಇಡೀ ಬರ್ಕೊಂಡ್ರು, ಬಾ ಬಾ ಬಾ, ಕ್ಲಿಯರ್ ಮಾಡ್ಕೊಳ್ಳಿ. ಹೊಡೆದೊಡ್ದು.
Triple takedown. First doom. Double takedown. Double takedown.
O P guys.
First doom.
O P guys.
Double takedown.
ತಂದೆ ನನ್ ನನ್ ಭೇಟಿ ಅದು. ಎಲ್ಲ ಎರಡೆರಡು ಬುಲೆಟ್
ಕ್ಲಿಯರ್ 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 ಹಾ ಕ್ಲಿಯರ್ ಕ್ಲಿಯರ್ ಐತೆ ಕ್ಲಿಯರ್ ಐತೆ ಕ್ಲಿಯರ್ ಕ್ಲಿಯರ್ ಕ್ಲಿಯರ್.
Down.
ಅಷ್ಟೇ ಅಷ್ಟೇ ಅಷ್ಟೇ. ಇನ್ನೊಂದು ಇನ್ನೊಂದು.
ನೋಡಿ ಸರಿ.
ಎಮೋಟ್ ಹಾಕ್ ಹಾಕ್ ಎಮೋಟ್ ಹಾಕಿ ಎಮೋಟ್ ಹಾಕಿ ಗಂಟ ಹಾಕ್ತಾರಲ್ಲ ನಮ್ಗೆ.
First two. Double take.
Kavita ಯಾರು ಇದು ಗುರು?
ಅಕ್ಕ ಕವಿತಕ್ಕ
ರಿವೈವ್ ಹಾಕೊಂಡವ್ರೆ, ರಿವೈವ್ ಹಾಕೊಂಡವ್ರೆ, ರಿವೈವ್ ಹಾಕೊಂಡವ್ರೆ.
Down.
ಯಪ್ಪ, ಹುಡುಗಿರು ಹುಡುಗಿರು ಹೋಗಿ
ಅಕ್ಕ ಕವಿತಕ್ಕ ಕವಿತಕ್ಕ.
ಹೊಡು.
Double
ಏಯ್,
ಛೇ, Juliet.
takedown.
Mobile ಕೊಟ್ಟು ಹೆಂಗೆ ಆಡ್ತಾರೆ ಹುಡುಗಿರು?
ಮೂರ್ ಜನ ವುಮೆನ್ಸ್ ಅವರಲ್ಲ ನನ್ನ ಹತ್ರ, ಒಬ್ರಲ್ಲ ಅಣ್ಣ. ಇವ್ ಬರೀ ಡಬಲ್ ಡಬಲ್ ಕಿಲ್
ಡಬಲ್ ಟ್ಯಾಪ್ ಯಾವ್ದೋ bot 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 very bot bot Rho ಜೂಲೆಟಿ ರೋಮೆ.
Double takedown.
ಜೂಲಿಟಿ ಹೊಡೆದಿರೋ ಏಟಿಗೆ ರೋಬೇಕ್ ಹತ್ರ ಬರ್ಬೇಕು.
ಕವಿತಕ್ಕ ಕವಿತಕ್ಕ ಕವಿತಕ್ಕ.
Double takedown.
ಗೊತ್ತಿಲ್ಲಪ್ಪ, ನನಗೇನ್ ಗೊತ್ತ, ಹುಡುಗಿರ ವೇಷ ಹಾಕಿರ್ತಾರೆ.
Double takedown.
Sacrifice ಮಾಡ್ಬಿಟ್ಟಲ್ಲ ನಾವು ಕಸ್ಟಮ್ ಹಿಂಗ್ ಹುಡ್ಗಿ ಹೊಡೆದ್ಬಿಟ್ಟು ಸ್ಟೋರಿ ಬಾಯಿಂದ ತಕ್ಷಣ ಬಂದ್ಬಿಟ್ಟಲ್ಲ, ಖುಷಿ ಆಗೋಯ್ತು.
ಹ್ಮ್ ಮತ್ತೆ ಮೊದ್ಲು ರಿವೆಂಜ್ ಇಂಪಾರ್ಟೆಂಟ್.
Double takedown.
ನೋಡು, ಅಷ್ಟು ದೂರದಿಂದ ಹೋಗ್ತು. ಛೇ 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 ಛೀ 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 ತೂ ತು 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 ತು.
ಏ ನೀವು ಫೋನ್ ಮಾಡ್ಕೊಂಡ್ ಬಂದೆ ನೀವು.
ಏ ಬ್ರೋ, ಕ್ಲಿಯರ್ ಮಾಡ್ತಾವ್ರೆ. ಏ ಏನ್ ರಿವೈವ್ ಮಾವ್ ಬ್ರೋ, ವಾಲಕ್ ಬ್ರೋ, ರಿವೈವ್ ಬರ್ತಾ ಇಲ್ಲ.
First two.
ಛೀ.
Double takedown.
Guys,
Double takedown.
ನಮ್ ಗ್ರೂಪ್ ಅಲ್ಲಿ ನಾವ್ ಮೂರ್ ಜನದಲ್ಲಿ ಇಲ್ಲಿ ಬನ್ರಿ, ಇಲ್ಲಿ ಬನ್ರಿ, ಇಲ್ಲೆಲ್ಲ ನಿಂತ್ಕೊಳ್ರಿ, ಇಲ್ಲಿ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ. ಮಾತೇ ಬರಲ್ಲ, ಮಾತೇ ಆಡಲ್ಲ, ಮಾತೇ ನಿಲ್ಸಲ್ಲ ಹಂಗೆ. ಏ ಯಾರು ಇಲ್ಲಿ ಇಲ್ಲಿ
Double takedown.
ಇವಾಗ ನೋಡ್ರಿ.
Triple takedown.
And rain some father Govinda Govinda.